ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋ ಏನು ವಿಷಯ ಅಂತ ಹೇಳೋದಾದರೆ, ಈಗ ತಾವು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಗುರ್ತಿದೆ. ಈ ಒಂದು ಚುನಾವಣೆಗೆ ಮೈತ್ರಿ ಪಕ್ಷಗಳು ಅಂದರೆ BJP ಮತ್ತು JDS ಎರಡೂ ಪಕ್ಷಗಳು ಕೂಡಿ ತನ್ನ ಒಂದು ಅಭ್ಯರ್ಥಿಯನ್ನು ಅಂತಿಮಗೊಳಿಸಿದ್ದು, ಆ ಅಭ್ಯರ್ಥಿ ಯಾರು ಮತ್ತು ಅವರು ಯಾವ ಚಿಹ್ನೆಯಿಂದ ಈ ಒಂದು ಸ್ಪರ್ಧೆಯನ್ನು ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೋಬಹುದು. ಅಲ್ಲಿವರೆಗೂ ಈ ಒಂದು ನನ್ನ ಆಶಿಶ್ ಕೆ ಪಾಟೀಲ್ ಚಾನಲ್ನ ತಾವು ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ವೀಕ್ಷಕರೇ, ಬನ್ನಿ ಪಟ್ ಅಂತೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ ತಮಗೆ ಲೈಕ್ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಒಂದು ಥಮ್ಸ್ ಅಪ್ ಲೈಕನ್ನು ಒತ್ತೋದನ್ನು ಕೂಡ ಮರಿಬೇಡಿ. ಬನ್ನಿ ವೀಕ್ಷಕರೇ, ಈಗ ಒಂದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದನ್ನು ಪೂರ್ತಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗ ಈ ಒಂದು ಚನ್ನಪಟ್ಟಣ ಉಪಚುನಾವಣೆ ವಿಧಾನಸಭೆಯ ಒಂದು ಈ JDSನಿಂದ ತೆರವಾಗಿರ್ತಕ್ಕಂಥ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಈಗಾಗಲೇ ಈಗ ಇನ್ನೂ ಒಂದು ಕೆಲವೇ ದಿನಗಳಲ್ಲಿ ನಡೆಯಲಿದೆ. ಸ್ನೇಹಿತರೆ, ಈಗ ಈ ಒಂದು ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆ ಎಲ್ಲಿ ಒಂದು ದಿನದಿಂದ ದಿನಕ್ಕೆ ಈ ಒಂದು ಅಭ್ಯರ್ಥಿಗಳ ಹೆಸರು ಬಹಳ ಒಂದು ಟ್ವಿಸ್ಟ್, ಇಷ್ಟು ರೋಚಕ ಯಾಕೆ ಆಗ್ತಾ ಇದೆ ಈ ಒಂದು ಕ್ಷೇತ್ರ, ಇಷ್ಟು ಜಿದ್ದಾಜಿದ್ದಿಗೆ. ಈಗ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ಇದೆ, ಒಂದು ಶಿಗ್ಗಾವಿ, ಒಂದು ಸಂಡೂರು ಮತ್ತು ಈ ಒಂದು ಚನ್ನಪಟ್ಟಣ. ಈ ಮೂರು ಕ್ಷೇತ್ರಗಳಲ್ಲಿ ಉಳಿದ ಎರಡು ಕ್ಷೇತ್ರಗಳಷ್ಟು ಹೈ ವೋಲ್ಟೇಜ್ ಅಲ್ಲ, ಆದರೂ ಕೂಡ ಈ ಒಂದು ಚನ್ನಪಟ್ಟಣ ಇಷ್ಟು ಹೈ ವೋಲ್ಟೇಜ್ ಯಾಕೆ ದಿನದಿಂದ ದಿನಕ್ಕೆ ಇಷ್ಟು ಟ್ವಿಸ್ಟನ್ನು, ಅಭ್ಯರ್ಥಿಗಳ ಬಗ್ಗೆ ಟ್ವಿಸ್ಟ್ ಯಾಕೆ ಈ ಒಂದು ಕ್ಷೇತ್ರದಲ್ಲಿ ಇಷ್ಟು ಯಾಕೆ ಜಿದ್ದಾಜಿದ್ದಿನ ಹೋರಾಟ ನಡೀತಾ ಇದೆ ಅಂದರೆ, ಇದು ಕೇವಲ ಒಂದು ಕ್ಷೇತ್ರದ ಚುನಾವಣೆ ಅಲ್ಲ, ಈ ಒಂದು ವಿಧಾನಸಭೆಯ ಒಂದು ಸೀಟಿಗಾಗಿ ನಡೀತಕ್ಕಂಥ ಚುನಾವಣೆ ಅಲ್ಲ, ಇದು ಒಕ್ಕಲಿಗ ಸಮುದಾಯದ ಮೇಲೆ ನಾಯಕತ್ವವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವ ಸಲುವಾಗಿ ನಡೀತಕ್ಕಂಥ ಒಂದು ಚುನಾವಣೆ ಇದು. ಮತ್ತು ಈ HD Kumaraswamy ಅವರು ಮತ್ತು DK brothers ಅವರ ನಡುವೆ ನಡೀತಾ ಇರ್ತಕ್ಕಂಥ ಈ ಒಂದು ಜಿದ್ದಾಜಿದ್ದಿನ ಹೋರಾಟ.
ಈ ಹೋರಾಟದಲ್ಲಿ ತಾವು ಬಹಳಷ್ಟು ಹೆಸರನ್ನು ಕೇಳಿದಿರ. ಮತ್ತು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಇಳಿತಾರೆ. ಮತ್ತು ಹಾಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮೊನ್ನೆ ತಾನೇ ಜಯಭೇರಿ ಬಾರಿಸಿರ್ತಕ್ಕಂಥ ಡಾಕ್ಟರ್ CN Manjunath ಅವರ ಪತ್ನಿ ಅನ್ಸೂಯ ಮೇಡಮ್ ಅವರು ಕೂಡ ಸ್ಪರ್ಧಿಸ್ತಾರೆ, JDSನಿಂದ ಸ್ಪರ್ಧಿಸ್ತಾರೆ ಅಂತ ತಾವು ಈ ಸುದ್ದಿನೂ ಕೇಳಿದಿರ. ಹೀಗೆ ಹಲವಾರು ಹೆಸರುಗಳು. ಮತ್ತು ಈಗ ಈ ಕಾಂಗ್ರೆಸ್ ವತಿಯಿಂದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರು ಸ್ಪರ್ಧಿಸ್ತಾರೆ ಅಂತ ಕೇಳಿದಿರ, DK Suresh ಅವರು ಸ್ಪರ್ಧಿಸ್ತಾರೆ ಅಂತ ಕೇಳಿದಿರ. ಮತ್ತು RR ನಗರದ ಅಭ್ಯರ್ಥಿಯಾಗಿರ್ತಕ್ಕಂಥ ಕುಸುಮಾ ಅವರು ಸ್ಪರ್ಧಿಸ್ತಾರೆ ಅಂತ ಕೇಳಿದಿರ. ಅಲ್ಲೂ ಕೂಡ ಕಾಂಗ್ರೆಸ್ಸಲ್ಲೂ ಕೂಡ ಒಂದು ಅಚ್ಚರಿಯ ಅಭ್ಯರ್ಥಿಯ ಒಂದು ಘೋಷಣೆ, ಅಚ್ಚರಿಯ ಅಭ್ಯರ್ಥಿ ಬಂದರೂ ಬರ್ಬೋದು ಅಲ್ಲಿ. ಅಲ್ಲಿ ಇನ್ನೂ ಕೂಡ ಕೆಲವು ಒಂದು 2-3 ದಿನಗಳಲ್ಲಿ ಅದು ಕೂಡ ಹೆಸರು ಫೈನಲ್ ಆಗುತ್ತೆ. ಈಗ ಈ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಇಲ್ಲಿ ನೀವು ಈಗಾಗಲೇ JDS ನಿಂತ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧಿಸ್ತಾರೆ ಅಂತ ಎಲ್ಲರೂ ಕೂಡ ಅಂದಿದ್ರು. ಆದರೆ ಕುಮಾರಸ್ವಾಮಿ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಿಖಿಲ್ ಕುಮಾರಸ್ವಾಮಿ ಅವರು ಉಪಚುನಾವಣೆಯಲ್ಲಿ ಅವರು ಸ್ಪರ್ಧಿಸುವುದಿಲ್ಲ ಅಂತ. ಈಗಾಗಲೇ ಎರಡು ಎಲೆಕ್ಷನ್ನಲ್ಲಿ ಸೋಲುಂಡಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಮತ್ತೆ ಈ ಉಪಚುನಾವಣೆಯಲ್ಲಿ ಏನಾದರೂ ಸ್ಪರ್ಧಿಸಿದರೆ, ಫಲಿತಾಂಶ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರ ಒಂದು ರಾಜಕೀಯ ಭವಿಷ್ಯದ ಮೇಲೆ ಬಹಳ ಒಂದು ದೊಡ್ಡ ಪರಿಣಾಮ ಬೀರುತ್ತೆ ಅಂಥೇಳಿ ಅವರು ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಖಡಾಖಂಡಿತವಾಗಿ ನಿಲ್ಲಿಸುವುದಿಲ್ಲ ಅಂತ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನ್ಸೂಯ ಮೇಡಮ್ ಅವರು ಕೂಡ ಸ್ಪರ್ಧಿಸುವುದಿಲ್ಲ ಅಂತ ಸುದ್ದಿಗಳು ತಿಳಿತಾ ಇದ್ದಾವೆ. ಈಗ ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಯಾರಿರ್ಬೋದು? ಈಗ CP Yogeshwar ಅವರು ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಒಂದು ಟಿಕೆಟನ್ನು ಕೊಡಲಿಲ್ಲಪ್ಪ ಅಂದರೆ ನಾನು ಬಂಡಾಯವಾಗಿ ರೇಬಲ್ ಆಗಿ ಈ ಒಂದು ಎಲೆಕ್ಷನನ್ನು ಸ್ಪರ್ಧೆ ಮಾಡ್ತೀನಿ, ಅಂದರೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತೀನಿ ಅಂತ ತಾವು ಹೇಳಿದ್ರ. ಈಗ ಇಲ್ಲಿ ಏನಾದರೂ ಒಂದು ತ್ರಿಕೋನ ಸ್ಪರ್ಧೆ, ಈ ಒಂದು ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟು ಈಗ ಇಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಒಂದು JDS ನಿಂತ ಯೋಗೇಶ್ವರ್ ಅವರು ಬಂಡಾಯ ಎದ್ದು ಅವರು ಏನಾದರೂ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರೆ ಇಲ್ಲಿ ಕಾಂಗ್ರೆಸ್ನವರು ಇಲ್ಲಿ ನಾವು ಸುಲಭವಾಗಿ ಇವರ ಇಬ್ಬರ ನಡುವಲ್ಲಿ ನಾವು ಮೂರನೇದವರು ಹೇಗಾದರೂ ಮಾಡಿ ಗೆಲುವನ್ನು ಸಾಧಿಸ್ಬೋದು ಅಂತ ಅವರು ಒಂದು ಲೆಕ್ಕಾಚಾರವನ್ನು ಹಾಕಿದ್ರು. ಆದರೆ ಈ ಒಂದು ಲೆಕ್ಕಾಚಾರಕ್ಕೆ ಕುಮಾರಸ್ವಾಮಿಯವರು ಎಲ್ಲ ಒಂದು ಅಳೆದು ತೂಗಿ ಎಲ್ಲವೂ ಕೂಡ ಗಮನಿಸಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು, ಕಾಂಗ್ರೆಸ್ನಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು, ಅಲ್ಲಿನ ಒಂದು ಅಭ್ಯರ್ಥಿಗಳು ಯಾರಾಗ್ಬೋದು ಅನ್ನೋದನ್ನು ಅದನ್ನು ಕೂಡ ಎಲ್ಲವೂ ಕೂಡ ಗಮನಿಸಿ ಈಗ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದಾರೆ. ಅದೇ ಈ ಒಂದು CP Yogeshwar ಅವರಿಗೆ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸ್ಬೇಕಂತ HD Kumaraswamy ಅವರು ಮತ್ತು ಒಮ್ಮತದ ಮತ್ತು BJP ನಾಯಕರು ಮತ್ತು ಕುಮಾರಸ್ವಾಮಿ ಅವರು ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಇವತ್ತು ಒಂದು ಸಣ್ಣ ಸುಳಿವನ್ನು ಅವರು ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ ಒಂದು ಫಂಕ್ಷನ್ನಲ್ಲಿ ಇವತ್ತೊಂದು ಹಾಜರಾದಾಗ ಅವರು ಒಂದು ಭಾಷಣದಲ್ಲಿ ಹೇಳಿದ್ದಾರೆ, ಇಲ್ಲಿ ಅಭ್ಯರ್ಥಿಗಳು ಯಾರೇ ಆಗಲಿ ನಮಗೆ ಗೆಲುವು ಮುಖ್ಯ, ಅಭ್ಯರ್ಥಿಗಳು ಯಾರೇ ಆಗಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ತಾವು ಈ ಒಂದು ಚುನಾವಣೆಯನ್ನು ಮಾಡಬೇಕು, ಇಲ್ಲಿ ಒಂದು ಒಳ್ಳೆಯ ಫಲಿತಾಂಶ ಬಂದು ಮತ್ತು ಅವರು ಯಾರು ಅಭ್ಯರ್ಥಿ ಆದರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಚುನಾವಣೆಯನ್ನು ಎದುರಿಸೋಣ ಅಂತ ಅವರು ಹೇಳಿದ್ದಾರೆ. ಮತ್ತು ಈಗ ಇನ್ನೊಂದು CP Yogeshwar ಅವರೇ ಈ ಒಂದು ಚುನಾವಣೆಯ ಅಭ್ಯರ್ಥಿ ಆದರೂ ಕೂಡ ತಾವು CP Yogeshwar ಅವರ ಒಂದು ಮಾರ್ಗದರ್ಶನ, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಚುನಾವಣೆಯನ್ನು ಮಾಡೋಣ ಅಂತ ಕಾರ್ಯಕರ್ತರಿಗೆ ಈಗಾಗಲೇ ಒಂದು ಸಣ್ಣ ಸುಳಿವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ CP Yogeshwar ಅವರು ಸ್ಪರ್ಧಿಸೋದು ಖಚಿತ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಅಂತಿಮ ಘೋಷಣೆಯನ್ನು ಪಕ್ಷ, ಈ ಒಂದು ಮೈತ್ರಿ ಪಕ್ಷಗಳ ವತಿಯಿಂದ ಅಂತಿಮ ಘೋಷಣೆ ಇನ್ನೂ ಆಗಿಲ್ಲ. ಆದರೂ ಈ ಒಂದು 2-3 ದಿವಸಗಳಲ್ಲಿ ಅಂತಿಮ ಘೋಷಣೆ ಆಗುವಂಥ ಚಾನ್ಸಸ್ಗಳಿದ್ದಾವೆ. ಇಲ್ಲಿ CP Yogeshwar ಅವರು ಈಗ ಇವರು CP Yogeshwar ಅವರು ಈ ಮೈತ್ರಿ ಪಕ್ಷದ ಅಭ್ಯರ್ಥಿ ಆದಮೇಲೆ ಯಾವ ಚಿಹ್ನೆಯಿಂದ ಇವರು ಸ್ಪರ್ಧಿಸಬೇಕನ್ನೋದು ಬಹಳ ಒಂದು ದೊಡ್ಡ ತಲೆನೋವಾಗಿದೆ ಎಲ್ಲರಿಗೂ ಮತ್ತು ಮೈತ್ರಿ ಪಕ್ಷಗಳಿಗೂ ಮತ್ತು ಅವರ ಒಂದು ಅಭಿಮಾನಿಗಳಿಗೂ ಕೂಡ. ಈ CP Yogeshwar ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಚಿಹ್ನೆಯಿಂದ ಸ್ಪರ್ಧಿಸಿದರೆ ಒಳ್ಳೆಯದು ಅನ್ನೋದನ್ನು ತಾವು ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾವ ಚಿಹ್ನೆಯಿಂದ ಸ್ಪರ್ಧಿಸಿದರೆ ಅವರಿಗೆ ಒಂದು ಗೆಲುವು ಬಹಳ ಸುಲಭವಾಗುತ್ತೆ ಅನ್ನೋದನ್ನು ತಾವು ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿವರೆಗೂ ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಆಗಿದೆ ಅಂತ ಅನಿಸಿದರೆ ಇದಕ್ಕೆ ಒಂದು ಲೈಕನ್ನು ಕೊಡಿ, ಹಾಗೆ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ತಮಗಾಗಿ ಉಪಯುಕ್ತ ಮಾಹಿತಿಗಳು ನನ್ನ ಚಾನಲ್ನಲ್ಲಿ ಬರ್ತಾ ಇರ್ತವೆ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಇಲ್ಲಿವರೆಗೂ ನನ್ನ ಒಂದು ವಿಡಿಯೋನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.